Hello guys, welcome back to my YouTube channel. ಇವತ್ತು ನನ್ನ ಟೈಟಲ್ಲು ಮತ್ತು ತಮ್ಮೇಲೆ ನೋಡಿರ್ಬೋದು ನೀವು ತಿರುಪತಿಗೆ ಹೋಗಿದ್ದೀನಿ ಅಂತ. ಅದು ತಿರುಪತಿ ಪೋಸ್ಟರ್ ಹಾಕಿದ್ದೀನಿ, ಅದಕ್ಕೆ ಬಂದಿರಬೇಕು. ಇವಾಗ ಪೂರ್ತಿ ಇದು ವ್ಯೂ ನೋಡಿಬೋದು ನೀವು. ತಿರುಪತಿಗೆ ಬಂದರೆ ಪ್ಲೀಸ್ ದಯವಿಟ್ಟು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಬರ್ರಿ ದರ್ಶನ ಟಿಕೆಟು. ತುಂಬಾ ಅಂದರೆ ತುಂಬಾ ರಶ್ ಆಗಿದೆ, ನೋಡ್ಬೋದು. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಬೆಟ್ಟ ಹತ್ತಾ ಇದ್ದೀವಿ. ಫ್ರೀ ಟಿಕೆಟು ಕೊಟ್ಟಿಲ್ಲ, ಅದಕ್ಕೋಸ್ಕರನೇ ನೀವು ತಿರುಪತಿಗೆ ಬಂದರೆ ದಯವಿಟ್ಟು ಆನ್ಲೈನ್ ಟಿಕೆಟ್ ಬುಕ್ ಮಾಡ್ಕೊಂಬನ್ನಿ. ಹಂಗೆ ಅವಸರವಾಗಿ ಬರಬೇಡಿ, ನಾವು ಬಂದು ಆಲ್ರೆಡಿ ಸಿಕ್ಕಾಕೊಂಡಿವಿ ಇಲ್ಲಿ. ಹಂಗೆ ಹೇಳ್ತಾ ನೋಡಿ ಇವಾಗ ಹೋಗ್ತಾ ಇದ್ದೀನಿ. ಇದು ಪೂರ್ತಿ ಅಪ್ಡೇಟ್ ಕೊಡ್ತೀನಿ. ಬೆಟ್ಟ ಹತ್ತಿ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಹಾಗೆ ಸುಸ್ತಾಗ್ಬಿಟ್ಟಿದೆ. ಊಟನೇ ಇಲ್ಲ 2 ದಿವಸದಿಂದ. ಇಲ್ಲಿ ಊಟ ಆಂಧ್ರ ಊಟ ಅಂತೂ ತಿನ್ನಕ್ಕಲ್ಲ, ಮುಟ್ಟಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಆ ಥರ ಸುಸ್ತಾಗ್ಬಿಟ್ಟಿದ್ದೀವಿ ನಾವಂತೂ. ಆದ್ರೂ ಇವಾಗ ಹೇಗೋ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎನರ್ಜಿ ಇದೆ, ಎನರ್ಜಿ ಜ್ಯೂಸ್ ಅಂತೂ ಕುಡ್ದಿದ್ದೀವಿ. ಅದೇ ಎನರ್ಜಿ ಜ್ಯೂಸಲ್ಲಿ ಬೆಟ್ಟ ಹತ್ತೋ ತನಕ ಎನರ್ಜಿ ಆಗೇ ಇರಬೇಕು, ತಿರುಪತಿ ದರ್ಶನ ಆಗೋ ತನಕ. ತಿರುಪತಿ ಇಲ್ಲಿಂದ 5-6 ಕಿಲೋಮೀಟರ್ ಇದ್ರೆ ಅಲ್ಲಿ ತನಕ ಇವಾಗ ಮೆಟ್ಲು ಬರುತ್ತೆ, ಇನ್ನೊಂದು ಗೋಪುರ ಬರುತ್ತೆ. ಆ ಗೋಪುರ ಹತ್ತಿ ಅದ್ರ ಮೇಲೆ ತಿರುಪತಿ ಅಷ್ಟರಲ್ಲಿ ಹೋಗ್ಬಿಡ್ತೀವಿ, ತಿರುಪತಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ತನಕ ಇವಾಗ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ಬೆಟ್ಟ ಹತ್ತಿದ್ರೆ ಮುಗೀತು, ಆಮೇಲೆ ತಿರುಪತಿಗೆ ಮುಟ್ಬಿಡ್ತೀವಿ. ಇದು ಪೂರ್ತಿ ವಿಡಿಯೋನ ತೋರಿಸ್ತೀನಿ. ಇವಾಗ ಬೋಡ ಆಗ್ಬೇಕು, ನೋಡಿದ್ರೆ ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ಬಿಡುತ್ತೆಲ್ಲ, ಬೋಡ ಆಗ್ಬಿಡ್ತೀನಿ. ಆದ್ರೂ ಪರವಾಗಿಲ್ಲ, ದೇವರಿಗೆ ಮುಡಿ ಕೊಟ್ಟು ಬರೋಣ, ನಮ್ಮಿಂದ ಬಿಸ್ನೆಸ್ಸೇ ಆಗಲಿ, ನಮ್ಮ ಕೂದಲು ಕೊಟ್ಟು ಬರೋಣ ಹಂಗಂತ ಹೇಳಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಯೂಟ್ಯೂಬ್ ಚಾನಲಲ್ಲಿ ಪೂರ್ತಿ ಅಪ್ಡೇಟ್ ಕೊಡ್ತೀನಿ. ಇಲ್ಲಿಂದ ಹೋಗಿ ನಾನು ಅಲ್ಲಿ ಬರೋ ತನಕ, ಬೋಡ ಆಗೋ ತನಕ ಪೂರ್ತಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಈ ಬೆಟ್ಟದೊಳಗಿಂದ ಮಳೆ ನೀರು ಬರೋ ಥರ ಇದು ಬೆಟ್ಟದೊಳಗಿಂದ ನೀರು ಬರ್ತಾನೆ ಇರುತ್ತೆ. ಇದು ಎಲ್ಲಿಂದ ನೀರು ಬರ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆದರೂ ಬೆಟ್ಟದೊಳಗಿಂದ ನೀರು ಬರ್ತಾ ಇರುತ್ತೆ. ಇದು ನೀರು ಎಲ್ಲಿಂದ ಬರ್ತಾ ಇದೆ ಅನ್ನೋದು ಗೊತ್ತೇ ಇಲ್ಲ. ಇದು ಲಾಸ್ಟ್ ಬೆಟ್ಟ. ಇಲ್ಲಿ ಭಕ್ತಾದಿಗಳು ಏನು ಬೇಡ್ಕೊಂಡಿರ್ತಾರಲ್ಲ ಅದನ್ನ ಈಡೇರಿಸ್ಕೋಸ್ಕರ ಇದು ಮೊಣಕಾಲ್ ಸೇವೆ. ಇದು ಇಲ್ಲಿಂದ ಮಾಡೋದು. ಪೂರ್ತಿ ಬೆಟ್ಟ ಒಂದು 100 ಮೆಟ್ಲಷ್ಟು ಹತ್ತುತ್ತಾರೆ ಇವಾಗ. ನಾನು ಆರತಿ ತಗೊಂಡ್ಬಿಡಿ ಗಾಯ್ಸ್ ಎಲ್ಲರು, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಇವಾಗ ಭಕ್ತಾದಿಗಳು ಏನೇನು ಅವ್ರ ಕೋರಿಕೆಗಳನ್ನ ಬೇಡ್ಕೊಂಡಿರ್ತಾರೆ ಅವರೆಲ್ಲ ಮೊಣಕಾಲು ಸೇವೆ ಮಾಡ್ತಾರೆ. ಮೊಣಕಾಲು ಸೇವೆ ಇವಾಗ ಮಾಡ್ತಿರೋದು ನೋಡ್ತಿರ್ಬೋದು ನೀವೆಲ್ಲ. ಭಕ್ತಾದಿಗಳೆಲ್ಲ ಇವಾಗ ಮೊಣಕಾಲು ಸೇವೆ ಮಾಡ್ಕೊಂತ ಇವಾಗ 101 ಮೆಟ್ಲು ಮತ್ತೆ 21 ಮೆಟ್ಲು ಎಷ್ಟೆಷ್ಟು ಬೇಡ್ಕೊಂಡಿರ್ತಾರೆ ಅಷ್ಟಷ್ಟು ಮೆಟ್ಲನ್ನ ಅವರು ಅದು ಹತ್ತೋ ತನಕ ಅದು ಮೊಣಕಾಲು ಸೇವೆ ಮಾಡ್ತಾರೆ ಅವರು. ಅವ್ರವ್ರ ಇಷ್ಟ, ಅವ್ರು ಎಷ್ಟೆಷ್ಟು ಮಾಡ್ತಾರಂತ ಅವ್ರಿಗೆ ಬಿಟ್ಟಿದ್ದು, ಎಷ್ಟು ಮಾಡ್ತಾರೆ ಅವ್ರ ಇಷ್ಟ. ಅದು ಪೂರ್ತಿ ಮೊಣಕಾಲು ಸೇವೆ ಮಾತ್ರ ಅದು ಪೂರ್ತಿ ಮಾಡ್ತಾರೆ ಅವರು. ಅವ್ರೇನು ಬೇಡ್ಕೊಂಡಿರ್ತಾರೆ ಅದು ಈಡೇರುತ್ತೋ ಇಲ್ಲೋ ಗೊತ್ತಿಲ್ಲ, ಅಂದರೆ ಅವ್ರ ನಂಬಿಕೆ ಅವ್ರಿಗೆ. 6 ಬೆಟ್ಟ ಹತ್ಕೊಂಡ್ ಬಂದಿದ್ದೀವಿ ಇವಾಗ. ಇದೊಂದು ಬೆಟ್ಟ ಹತ್ಬಿಟ್ರೆ 7 ಬೆಟ್ಟ ಆತು. 7 ಬೆಟ್ಟ ಹತ್ಕೊಂಡ್ ಬಂದಂಗೆ ಒಂಥರ ಸಾಧನೆ ಮಾಡ್ದಂಗೆ ನಾವು. 6 ಬೆಟ್ಟ ಹತ್ಕೊಂಡ್ ಬಂದಿದ್ದೀವಿ, ಇದೊಂದು ಬೆಟ್ಟ ಹತ್ಬಿಟ್ರೆ 7 ಬೆಟ್ಟ ಒಂಥರ ಸಾಧನೆ ಮಾಡಿಬಿಡುತ್ತೆ, ಸಾಧನೆನೇ ಮಾಡ್ದಂಗೆ. 3200 ಮೆಟ್ಲು ಹತ್ತಿದ್ದೀವಿ ಇವಾಗ. ಇನ್ನು 300 ಮೆಟ್ಲು ಉಳಿದಿದ್ದಾವೆ ಅಷ್ಟೇ. ಅದನ್ನು ಮುಗಿಸ್ಬಿಟ್ರೆ ಒಂಥರ ಸಾಧನೆ ಮಾಡ್ದಂಗೆ ನಾವು. ಇಲ್ಲಿ ಆಂಧ್ರದಲ್ಲಿ ಇಡ್ಲಿ ಬೇಕಂದ್ರೆ 100 ರೂಪಾಯಿಗೆ ಒಂದು ಇಡ್ಲಿ, 101 ರೂಪಾಯಿ ಇಡ್ಬೇಕು ಇಲ್ಲಿ. ಮುಡುಪಿಟ್ರೆ ಮಾತ್ರ ಇಡ್ಲಿ, ಇಲ್ದಿದ್ರೆ ಇಡ್ಲಿ ಕೊಡಲ್ಲ ಇಲ್ಲಿ. ಆಂಧ್ರದಲ್ಲಿ ಏನು ಹೇಳ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಿಮ್ಗೆ ಆಲ್ರೆಡಿ. ಲಾಸ್ಟ್ ಮೆಟ್ಲು ಕಂಪ್ಲೀಟ್ ಮಾಡಿದೆ ಇವಾಗ. ಬೆಟ್ಟ ಹತ್ತೋದು ಮುಗೀತು. ಇವಾಗ ಒಳಗೆ ತಿರುಪತಿ ಪ್ರಸಾದ ಹೇಗೆ ಸಿಗುತ್ತೆ ಅಂತ ಎಲ್ಲ ಪ್ರಸಾದ ಎಲ್ಲ ತೋರಿಸ್ತೀನಿ ಇವಾಗ. ಲಗೇಜ್ ಎಲ್ಲ ಕೆಳಗೆ ಕೊಟ್ಟಿದ್ವಿ, ಅದು ಲಾರಿ ಒಳಗೆ ತಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಇವಾಗ ನಾವು ಟಿಕೆಟ್ ಕೊಟ್ಟರೆ ಲಗೇಜ್ ನಮಗೆ ಕೊಡ್ತಾರೆ, ನಾವು ಎತ್ಕೊಂಬರೋ ಅವಶ್ಯಕತೆ ಏನಿಲ್ಲ. ಕಿತ್ನೆ ಕಿ ಏಕ್? ಹಾಯ್ ಎಲ್ಲರಿಗೆ ನಮಸ್ಕಾರ ಹೇಳ್ಬಿಡಿ. ಗೋವಿಂದ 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 ಗೋವಿಂದ.